ಕೃಷ್ಣಮೂರ್ತಿ ಸರ್ ಕನ್ನಡ ಮತ್ತು ಪರಿಸರ ಹೇಳ್ಕೊಟ್ರು. ಆಮೇಲೆ ರಕ್ಷಾ ಮಿಸ್.
ಇರ್ತಕ್ಕಂತಹ ಈ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂತಹ ಶ್ರೀಯುತ ಕೃಷ್ಣಮೂರ್ತಿ ಸರ್ ಅವರಿಗೆ ಈ ದಿನ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಎಲ್ಲ ಗ್ರಾಮಸ್ಥರು, ಶಾಲೆಯ ಎಸ್ ಡಿ ಎಂ ಸಿ ಅವರು ಮತ್ತು ನಮ್ಮ ಇಲಾಖಾ ಸಂಘ ಸಂಸ್ಥೆಯವರು ಹಾಗೂ ಹಳೆಯ ವಿದ್ಯಾರ್ಥಿಗಳು, ಈ ಪ್ರಸ್ತುತ ಇರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರೆಲ್ಲ ಸೇರಿ ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ತುಂಬಾ.
ಸರ್ ಬನ್ನಿ ಸರ್.
ಬೆಳಕಾಗಿಸು ನಾಳೆಗಳ.
ಹಾಗೂ ನಮ್ಮ ಹೆಚ್ಚಿನ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ನಮಗೆ ಇಂದು ನಾಲ್ಕು ಮೂವತ್ತನೇ ತಾರೀಕು ಶ್ರೀಯುತ ಕೃಷ್ಣಮೂರ್ತಿ ಸರ್ ಅವರು ತಮ್ಮ ನಿವೃತ್ತಿ ಜೀವನವನ್ನು ಹೊಂದಲಿದ್ದಾರೆ, ವಯೋನಿವೃತ್ತಿಯನ್ನು ಹೊಂದಲಿದ್ದಾರೆ. ನಾವು ಕೆಲಸಕ್ಕೆ ಹೇಗೆ ಸೇರ್ತೀವೋ ಒಂದು ದಿವಸ ಹಾಗೆ ನಮಗೆ ಅರುವತ್ತು ವರ್ಷ ಆದ ನಂತರ ನಮ್ಮ ಇಲಾಖಾ ವತಿಯಿಂದ ನಮ್ಮನ್ನು ವಯೋನಿವೃತ್ತಿಯನ್ನು ಗೊಳಿಸಲಾಗುತ್ತೆ. ನಾವು ಕೆಲಸಕ್ಕೆ ಸೇರುವಾಗ ಟಿ ಸಿ ಎಚ್ ಮಾಡಿ, ಬಿ ಎಡ್ ಮಾಡಿ ನಮ್ಮ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸೋದಕ್ಕೆ ಅಂತ ಅತಿ ಸಂತೋಷದಿಂದ ನಮಗೆ ಅಪಾಯಿಂಟ್ ಆದಾಗ ಬಂದು ಈ ಶಾಲೆಯಲ್ಲಿ ಜಾಯಿನ್ ಆಗಿ ಸಂತೋಷದಿಂದ ಕೆಲಸವನ್ನು ಮಾಡಿರ್ತೀವಿ. ಅದೇ ರೀತಿ ಹೋಗ್ಬೇಕಾದ್ರೂ ಸಹ ಅವ್ರನ್ನ ಅತ್ಯಂತ ಸಂತೋಷದಿಂದ, ಗೌರವದಿಂದ, ಪವಿತ್ರವಾದಂಥ ಕೆಲಸ. ಇಡೀ ಜಗತ್ತಿನಲ್ಲಿ ಎಷ್ಟೊಂದು ಶ್ರೇಷ್ಠವಾದಂಥ ವೃತ್ತಿಗಳಿದ್ದಾವೆ, ಆ ವೃತ್ತಿಗಳಿಗೆಲ್ಲ ತರಬೇತಿಯನ್ನು ಕೊಡುವಂಥ ಒಂದು ಶ್ರೇಷ್ಠವಾದಂಥ ವೃತ್ತಿ ಇದೆ ಅಂದರೆ ಅಂತ ಒಂದು ವೃತ್ತಿ ಶಿಕ್ಷಕ ವೃತ್ತಿ. ಅಂತಹ ಒಂದು ವೃತ್ತಿಯನ್ನ ಶ್ರೀಯುತ ಕೃಷ್ಣಮೂರ್ತಿ ಸರ್ ಅವರು ಇಪ್ಪತ್ತೇಳು ವರ್ಷಗಳಿಂದ ಅನುಸರಿಸಿಕೊಂಡು ಮಾಡಿಕೊಂಡು ಬಂದಿದ್ದಾರೆ. ಅವರ ವಿ ಅವರ ಸೇವಾವಧಿಯಲ್ಲಿ ಹಲವಾರು ವಿದ್ಯಾರ್ಥಿಗಳನ್ನ ಅವರು ರೂಪಿಸಿದರೆ, ಅವರಿಗೆ ಒಂದು ಸತ್ಮಾರ್ಗದಲ್ಲಿ, ಒಳ್ಳೆಯ ಮಾರ್ಗದಲ್ಲಿ ನಡೆಸ್ಕೊಳ್ಳೋದಕ್ಕೆ ಸತ್ಪ್ರಜೆಗಳನ್ನಾಗಿ ಮಾಡಿದ್ದಾರೆ. ಶ್ರೀಯುತ ಕೃಷ್ಣಮೂರ್ತಿ ಅವರು ಮೊದಲು ನಾನು ಇಲ್ಲಿ ಅರೇಹಳ್ಳಿ ಹೋಬಳಿ ನಂದಗೋಡನಹಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ಎರಡ್ ಸಾವಿರದ ಎರಡನೇ ಇಸ್ವಿಲಿ, ತೊಂಬತ್ತೊಂಬತ್ತು, ಎರಡ್ ಸಾವಿರ, ಎರಡ್ ಸಾವಿರದ ಒಂದು ಎರಡರಲ್ಲಿ. ಆಗ ಶ್ರೀಯುತ ಕೃಷ್ಣಮೂರ್ತಿ ಅವರು ಕಡೆಗರ್ಜಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ಅವರು ಬಿಕ್ಕೋಡಿಯಿಂದ ಬರ್ತಾ ಇದ್ರು. ಆಗ ನಂತರ ಇಲ್ಲಿ ಬಿಕ್ಕೋಡಿನಿಂದ ಈ ಒಂದು ಬಿಕ್ಕೋ ಕಡೆಗರ್ಜಿ ಕಾಲೋನಿಗೆ ವರ್ಗವಾಗಿ ಇಲ್ಲಿ ಕೆಲಸವನ್ನ ನಿರ್ವಹಿಸಿದರು. ಮೊದಲಿನಿಂದಲೂ ಸಹ ಅವರು ಕಾಯಕ ನಿಷ್ಠೆಯನ್ನ ಹೊಂದಿದ್ದು, ಯಾವಾಗಲೂ ಸರಿಯಾದ ಸಮಯಕ್ಕೆ ಶಾಲೆಗೆ ಬಂದು ಯಾವುದೇ ಒಂದು ತಪ್ಪು ಚಿಕ್ಕೆ ಇಲ್ಲದೆ ಇಪ್ಪತ್ತೇಳು ವರ್ಷಗಳ ಸುದೀರ್ಘವಾದಂತಹ ಸೇವೆಯನ್ನ ಅವರು ನೀಡಿರ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಎರಡೂ ಊರಿನ ವಿದ್ಯಾರ್ಥಿಗಳು ಇವತ್ತು ಅವರಿಗೆ ಒಂದು ಬೀಳ್ಕೊಡುಗೆಯನ್ನ ನೀಡೋದಕ್ಕೆ ಬಂದಿದ್ದಾರೆ ಅಂದ್ರೆ ಅವರು ನೀಡಿದಂಥ ಕೊಡುಗೆಯನ್ನು ಅವರು ಸ್ಮರಿಸಿ ಅವರ ವಿದ್ಯಾರ್ಥಿಗಳು ಅವರ ಕೊಡುಗೆ, ಅದೇ ರೀತಿ ಶಿಕ್ಷಕನಾದಂಥವನು ತನ್ನ ವಿದ್ಯಾರ್ಥಿಗಳಿಗೆ ತನ್ನ ಎಲ್ಲ ಜ್ಞಾನವನ್ನು ಧಾರೆಯನ್ನು ಎರೆದು ಒಂದು ಉದ್ಭವ ಒಂದು ಮೂರ್ತಿಗಳನ್ನಾಗಿ ರೂಪಿಸ್ತಾರೆ. ಅವರು ಜ್ಞಾನದಿಂದ ಅಜ್ಞಾನದಿಂದ ಜ್ಞಾನದ ಕಡೆಗೆ, ಕತ್ತಲೆಯಿಂದ ಬೆಳಕಿನ ಕಡೆಗೆ ನಡೆಸುವಂತ ಒಂದು ಉತ್ತಮವಾದಂತ ಪೋಷಕರ ನಂತರ ತನ್ನ ಮನೆಯಲ್ಲಿ ತಂದೆ ತಾಯಿಗಳು ಹೇಗೆ ಮಕ್ಕಳನ್ನ ಪ್ರೀತಿಸ್ತಾರೆ, ಹಾಗೆ ಶಿಕ್ಷಕರಾದಂಥವ್ರು ಮೊದಲನೇ ಎರಡನೇದಾಗಿ ಶಿಕ್ಷಕರು ಮಾತ್ರ ಪ್ರೀತಿಸೋದಕ್ಕೆ ಸಾಧ್ಯ. ನಮ್ಮ ಸಮಾಜದಲ್ಲಿ ವಿದ್ಯೆಯನ್ನ ಕಲಿಸ ಬುದ್ಧಿಯನ್ನ ಹೇಳದಂತ ತಂದೆ, ವಿದ್ಯೆಯನ್ನ ಕಲಿಸದಂತ ಗುರು, ಬಿದ್ದಿರಲು ಬಂದು ನೋಡದಂತ ತಾಯಿ ಶುದ್ಧ ಮೂರು ವೈರಿಗಳು ಅಂತೇಳಿ ಸರ್ವಜ್ಞ ಹೇಳಿದ್ದಾರೆ. ಹಾಗಾಗಿ ನಾವು ಶಾಲೆಗೆ ಬಂದಾಗ ಶಾಲೆಯಲ್ಲೇ ನಮ್ಮ ಮಕ್ಕಳು ತುಂಬಾ ಬೆಳಗಿನಿಂದ ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಶಾಲೆಯಲ್ಲೇ ಇರ್ತಾರೆ. ಆ ಶಾಲೆಯಲ್ಲಿ ಇರುವಂತ ಎಲ್ಲ ಮಕ್ಕಳನ್ನು ಸಹ ನಾವು ನಮ್ಮ ಮಕ್ಕಳಂತೆ, ನಮ್ಮ ಮನೆಯಲ್ಲಿ ಹೇಗೆ ನಮ್ಮ ಮಕ್ಕಳಿರ್ತವೆ, ಆ ನಾವು ಇಲ್ಲಿರುವಂತ ಮಕ್ಕಳನ್ನು ಸಹ ನಾವು ನಮ್ಮ ಮಕ್ಕಳೆಂದು ಪ್ರೀತಿಸಿ ನಮ್ಮ ಎಲ್ಲ ವಿದ್ಯೆಗಳನ್ನ ದಾರಿ ಎರೆದು ಮಾಡಿರ್ತೀವಿ. ಯಾವಾಗ್ಲಾದ್ರೂ ಶಿಕ್ಷಕರು ನಾವು ಮನೆಯಲ್ಲಿ ಎಲ್ಲೋ ಹೋಗ್ತಿದ್ದಾಗ ಅವ್ರು ನಿಂತು ಆ ಮಗು, ಸರ್ ನಾನ್ ನಿಮ್ಮ ವಿದ್ಯಾರ್ಥಿ, ನಮಸ್ಕಾರ ಸರ್ ಅಂತ ಹೇಳಿದಾಗ ಅದಕ್ಕಿಂತ ನಮಗೆ ಸಂತೋಷ ಮುಖ್ಯವಾಗಿ ಇನ್ಯಾವುದೂ ಸಹ ಸಿಗಲ್ಲ. ಯಾವುದೇ ಪ್ರಶಸ್ತಿಗಳನ್ನ ಗೌರವವನ್ನ ಕೊಟ್ಟರು ಸಾಲಲ್ಲ. ಯಾವ ವಿದ್ಯಾರ್ಥಿ ನಮ್ಮ ಕೈಯಲ್ಲಿ ಶಿಕ್ಷಣವನ್ನ ಕಲಿತು ಆ ವಿದ್ಯಾರ್ಥಿ ಒಂದು ಸಮಾಜದಲ್ಲಿ ಉತ್ತಮ ವಿದ್ಯಾರ್ಥಿಯಾಗಿ ರೂಪುಗೊಂಡು, ಸಾರ್ ನಾನ್ ನಿಮ್ಮ ಶಿಷ್ಯ ಸಾರ್, ಈಗ ಹೇಳ್ತಾ ಇದ್ರು ಸರ್.
ಚಿಕ್ಕಮ ಜಿಲ್ಲೆಯ ಕಪಿಲೆಹಟ್ಟಿ ಗ್ರಾಮದಲ್ಲಿ ದಿನಾಂಕ ಎರಡು ಮೂರು ಸಾವಿರದ ಒಂಬೈನೂರ ಅರವತ್ನಾಲ್ಕರಂದು ಜನಿಸಿರುತ್ತಾರೆ. ಮಾನ್ಯರು ಪ್ರಾಥಮಿಕ ಶಿಕ್ಷಣವನ್ನು ಹುಟ್ಟೂರಿನಲ್ಲಿ ಮುಗಿಸಿ ಮಾಧ್ಯಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಚಿತ್ರದುರ್ಗದಲ್ಲಿ ಹಾಗೂ ಪಿಯುಸಿ ವಿದ್ಯಾಭ್ಯಾಸವನ್ನು ಚಿತ್ರದುರ್ಗದಲ್ಲಿ ಪಡೆದಿರುತ್ತಾರೆ. ಇವರು ದಿನಾಂಕ ಹನ್ನೆರಡು ಎರಡು ಸಾವಿರದ ಒಂಬೈನೂರ ತೊಂಬತ್ತೇಳರಂದು ಶಿಕ್ಷಕರಾಗಿ ಸರ್ಕಾರಿ ಸೇವೆಗೆ ಸೇರಿ ತಮ್ಮ ವೃತ್ತಿ ಬದುಕಿನಲ್ಲಿ ಕಡೆಗರ್ಜೆ ಹಾಗೂ ಕಡೆಗರ್ಜೆ ಕಾಲೋನಿ ಗ್ರಾಮಗಳಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಸೇವೆ ಸಲ್ಲಿಸಿದ್ದು, ಸುಮಾರು ಇಪ್ಪತ್ತೇಳು ವರ್ಷಗಳ ಶಿಕ್ಷಕ ವೃತ್ತಿಯನ್ನು ಶಿಸ್ತು, ನಿಷ್ಠೆ ಮತ್ತು ಪ್ರಾಮಾಣಿಕವಾಗಿ ಪೂರ್ಣಗೊಳಿಸಿರುತ್ತಾರೆ. ಶ್ರೀ ಕೃಷ್ಣಮೂರ್ತಿ ಎನ್ ರವರು ದಿನಾಂಕ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಯೋನಿವೃತ್ತಿ ಹೊಂದಿರುತ್ತಾರೆ. ಮಾನ್ಯರ ಮುಂದಿನ ಜೀವನ ಸುಖಕರವಾಗಿರಲೆಂದು ಹಾರೈಸುತ್ತೇವೆ.
ಆಗೋದಿಲ್ಲ. ಯಾವಾಗ ಮನೆಯಲ್ಲಿ ಎಲ್ಲರೂ ಹಿರಿಯರಾಗ್ತಾರೋ ತನಿಗೆ ತಾನೇ ಆಗಿಯೇ ಮನೆ ಒಡೆದು ಹೋಗ್ತದೆ. ಹಾಗೆ ಒಂದು ಈ ಸಂಸ್ಥೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸಿರ್ತಕ್ಕಂಥ ಕೃಷ್ಣಮೂರ್ತಿ ಸರ್ ಅವರು ಮನೆ ಯಜಮಾನನಂತೆ ಈ ಶಿಕ್ಷಣ ಇಲಾಖೆ ಸಂಸ್ಥೆಯನ್ನು ಕಟ್ಟಿ ಕಡೆಗರ್ಜೆ ಮತ್ತು ಕಡೆಗರ್ಜೆ ಕಾಲೋನಿಯಲ್ಲಿ ಎಲ್ಲ ಶಿಕ್ಷಕರನ್ನ ಮತ್ತು ಗ್ರಾಮಸ್ಥರುಗಳನ್ನು, ಮಕ್ಕಳ ಪ್ರೀತಿಯನ್ನು ಸಂಪಾದಿಸಿದ್ದಾರೆ. ಎಲ್ಲೋ ಹುಟ್ಟಿ, ಎಲ್ಲೋ ಬೆಳೆದು, ಎಲ್ಲೋ ಸೇವೆಯನ್ನು ಮಾಡಿ ಅತ್ಯುತ್ತಮವಾದ ಸಾಧನೆ ಶಿಖರವನ್ನು ಏರಿರ್ತಕ್ಕಂಥ ಕೊನೆಯ ದಿನದ ಸಮಯದಲ್ಲಿ ನಾವು ಅವ್ರ ಜೊತೆ ಬಂದು ಸೇರ್ಕೊಂಡಿದ್ದೀವಿ. ಈಗಾಗಲೇ ನಮಗೆ ನಾವು ತಿಳ್ಕೊಂಡ ಹಾಗೆ ಸ್ವಾಮಿ ವಿವೇಕಾನಂದರವರ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ಅಮೃತ ಮತ್ತು ವಿಷ ಎರಡೂ ಇರ್ತಕ್ಕಂಥ ಒಂದೇ ಜಾಗ, ಅದು ಯಾವುದು ಗೊತ್ತಾ? ಅಮೃತ ಮತ್ತು ವಿಷ ಎರಡೂ ಇರ್ತಕ್ಕಂಥ ಜಾಗ ಅದು ಒಂದೇ, ಅದು ಯಾವುದು ಅಂತ ಗೊತ್ತಾ? ಗೊತ್ತಿದೆಯೇನು ಮಕ್ಕಳೇ? ವಿಷ ಮತ್ತೆ ಅಮೃತ ಎರಡೂ ಇರ್ತಕ್ಕಂಥ ಜಾಗ ನಮ್ಮ ನಾಲಿಗೆ. ನಾವು ಏನು ಹಿತವಾದಂಥ ನುಡಿಗಳನ್ನ ಮಾತಾಡ್ತೀವಿ, ದೈವ ಸ್ಮರಣೆಯನ್ನ ಮಾಡ್ತೀವಿ, ಅವೆಲ್ಲ ಅಮೃತವಾದಂತಹ ಮಾತುಗಳು. ದ್ವೇಷ ಸ್ವರೂಪಿಯಾದಂಥ ಏನೆಲ್ಲ ಮಾತುಗಳಿದಾವೆ ಅವೆಲ್ಲ ವಿಷ ಸ್ವರೂಪವಾದಂತಹ ಮಾತುಗಳು. ನಮ್ಗೇನಾದ್ರೂ ಅಮೃತ ಸಿಗ್ಬೇಕು ಮತ್ತು ವಿಷ ಸಿಗ್ಬೇಕು ಅದಂದ್ರೆ ನಮ್ಮ ನಾಲಿಗೆಯಿಂದ ಮಾತ್ರ ಸಾಧ್ಯ. ಸೊ ಇಂಥ ಸಮಾಜದಲ್ಲಿ ನಿಮ್ಮನ್ನೆಲ್ಲ ದೈವ ಸ್ವರೂಪಿಯಾದಂತಹ ಅಮೃತವನ್ನು ಉಣಿಸಿರ್ತಕ್ಕಂಥ ಮಕ್ಕಳನ್ನ ಬೆಳೆಸಿ ಪ್ರಜೆಗಳನ್ನಾಗಿ ಮಾಡ್ತಕ್ಕಂಥದ್ದು ಶಿಕ್ಷಣ ಇಲಾಖೆಯ ಆದ್ಯ ಕರ್ತವ್ಯವಾಗಿದೆ. ಅಂತ ಕೆಲಸವನ್ನ ಸೇವೆಗೆ ಸೇರಿ ನಾವು ಸಹ ಆಯ್ಕೆ ಮಾಡಿರ್ತಕ್ಕಂಥ ವೃತ್ತಿ, ಸಂತೋಷದಿಂದ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ವೃತ್ತಿ ಶಿಕ್ಷಕ ವೃತ್ತಿ. ಸೊ ನಾನು ಸಹ ಈ ವೃತ್ತಿಯನ್ನು ತುಂಬ ಇಷ್ಟಪಟ್ಟು ಬಂದಿದ್ದೀವಿ. ನಾನು ಬಂದ ಮೇಲೆ ನನಗನ್ನಿಸ್ತು, ಈ ವೃತ್ತಿಯಲ್ಲಿ ಎಲ್ಲರೂ ಸಹ ಕರ್ತವ್ಯ ನಿರ್ವಹಿಸಬೇಕಾದ ಶಿಕ್ಷಕರು ತನ್ನದೇ ಆದಂಥ ಕೊಡುಗೆಯನ್ನು ಕೊಡಬೇಕು. ನಾವು ಇಲಾಖೆಗೆ ಬಂದಿದ್ದೀವಿ, ಉದ್ಯೋಗನ ತಗೊಂಡಿದ್ದೀವಿ. ಸೊ ನಾವು ಏನಾದರೂ ಈ ಪ್ರಪಂಚದಲ್ಲಿ ಈ ಸಮಾಜನ ಬದಲಾಯಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದನ್ನ ಯಾರ ಮೂಲಕ ಮಾಡ್ತೀವಪ್ಪ ಅಂದ್ರೆ ಅದು ನಿಮ್ಮ ಬರಂಗಿಲ್ಲ. ಅವ್ರ ಆಯ್ಕೆ ಮೂವತ್ತು ಶನಿವಾರದವರೆಗೂ ಮಾತ್ರ. ಇದೇ ಶಾಲೆಯಲ್ಲಿ ಇದೇ ದಾರಿಲಿ ಹೋಗ್ತಾ ಇರ್ತಾರೆ. ಅಲ್ಲಿ ನೋಡ್ರಿ, ಮಾಜಿ ಶಿಕ್ಷಕ ಹೋಗ್ತಾನೆ, ಮಾಜಿ ಶಿಕ್ಷಕರೇ ಬರ್ರಿ ಅಂತ ಕರಿತೀರಾ? ಇಲ್ಲಿವರೆಗೂ ಈ ಶಾಲೆ ಮೇಷ್ಟ್ರು ಅಂತ ಕರಿತೀರಿ. ನಿವೃತ್ತಿ ನಂತರ ನಮ್ಮ ಮೇಷ್ಟ್ರು ಏನಂತ ಕರಿತೀರಿ ಹೇಳಿ? ಏಯ್ ನಮ್ಮ ಮೇಷ್ಟ್ರು ಹೋಗ್ತವ್ರೆ, ಏಯ್ ನಮ್ಮ ಮೇಷ್ಟ್ರು ಬಂದ್ರು ಸರ್, ನೀವು ಅಲ್ಲಿಂದ ಬಂದ್ರ ಸರ್, ಏಯ್ ನಮ್ಮ ಮೇಷ್ಟ್ರು. ಸೊ ನಮ್ಮ ಅಧಿಕಾರ ಅವಧಿ ಮುಗಿದ್ಮೇಲೆ, ವೃತ್ತಿ ಜೀವನ ಮುಗಿದ್ಮೇಲೆ ಅತ್ಯಂತ ಗೌರವವಾದಂತಹ ಮಾತುಗಳನ್ನು ಆಡಿಸ್ಕೊಳ್ತಕ್ಕಂಥ ಸ್ಥಾನವನ್ನು ಅಲಂಕರಿಸ್ತಕ್ಕಂಥ ವ್ಯಕ್ತಿ ಯಾರು ಇದ್ರೆ ಅದು ಶಿಕ್ಷಕ. ನಾವು ಈ ವೃತ್ತಿ ಜೀವನವನ್ನ ನಿವೃತ್ತಿ ಆದ್ಮೇಲೆ ನಮ್ಮ ಮೇಷ್ಟ್ರು ಅನ್ನೋ ಒಂದು ಪದವಿಯನ್ನ ನಿಜವಾಗ್ಲೂ ತಗೊಳ್ತೀವಿ. ಅದಕ್ಕೆ ನನಗೆ ಹೆಮ್ಮೆ ಇದೆ ಅಂತ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ಅಂದ್ರೆ ಅದು ಶಿಕ್ಷಕ ವೃತ್ತಿ. ನೀವೆಲ್ಲ ಇಲ್ಲಿ ಕೂತಿರ್ತಕ್ಕಂಥವ್ರು ನಾಳೆ ಏನೇನಾಗ್ತಿರೋ ಗೊತ್ತಿಲ್ಲ. ನಾಳೆ ನೀವು ನಿಮ್ಮ ಇಲಾಖೆಗಳಿಗೆ ಬಂದಾಗ ನಮ್ಮ ಮಾಸ್ಟ್ರು ಬಂದ್ರು ಅಂತೇಳಿ ಆ ಗೌರವಿಸ್ತಕ್ಕಂಥ ಹೆಮ್ಮೆ ನಮ್ಗೆ ಎಲ್ಲಿಲ್ಲದ ಸಂತೋಷವನ್ನು ತಂದು ಕೊಡ್ತದೆ. ಅವರ ವೃತ್ತಿ ಜೀವನದಲ್ಲಿ ಒಂದು ಮಾತು ಹೇಳ್ತಾ ಇದ್ರು, ನನ್ನ ಶಿಷ್ಯ.
ಬೀಳ್ಕೊಡುಗೆ ಸಮಾರಂಭ ಸಂಭ್ರಮದಿಂದ ಆಚರಣೆ ಮಾಡಿದರೂ ಸಹ ಇಂತಹ ಒಬ್ಬ ಶಿಕ್ಷಕರನ್ನ ನಾವು ಗ್ರಾಮದಿಂದ ಕಳ್ಕೊಳ್ತಾ ಇದ್ದೀವಲ್ಲ ಅಂತಕ್ಕಂತಹ ಒಂದು ನೋವು ನಮ್ಮಲ್ಲಿದೆ. ಕಾರಣ ಏನಪ್ಪಾ ಅಂತಂದ್ರೆ, ಸುದೀರ್ಘವಾಗಿ ಕಡೇಗರ್ಜೆ ಗ್ರಾಮದಲ್ಲಿ ಅತಿ ಹೆಚ್ಚಿನ ವರ್ಷಗಳ ಕಾಲ ಶಿಕ್ಷಕ ವೃತ್ತಿಯನ್ನ ಮಾಡಿ ಹಲವಾರು ವಿದ್ಯಾರ್ಥಿಗಳನ್ನ ಮೇಲು ವಿದ್ಯಾರ್ಥಿಗಳನ್ನಾಗಿ, ಉತ್ತಮ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳನ್ನಾಗಿ ರೂಪಿಸಿ ಅವರನ್ನ ಒಂದು ಒಳ್ಳೆಯ ಜೀವನಕ್ಕೆ ನಾಂದಿ ಹಾಡಿಕೊಟ್ಟಂತಹ ನಮ್ಮ ಕೃಷ್ಣಮೂರ್ತಿಯವರಿಗೆ ನಮ್ಮ ಇಂದಿನ ಬೀಳ್ಕೊಡುಗೆ ಸಮಾರಂಭದಲ್ಲಿ ಅವರನ್ನ ಎಷ್ಟೇ ಹೊಗಳಿದ್ರು, ಅವರನ್ನ ಎಷ್ಟೇ ಹೇಳಿದ್ರು ಸಹ ಅದು ಕಡಿಮೆನೆ. ಇವಾಗ ನಮ್ಮ ಅಧ್ಯಕ್ಷರು ಹೇಳಿದ್ರು ಕೆಲವಾರು ವಿಚಾರಗಳನ್ನ. ಒಬ್ಬ ಶಿಕ್ಷಕ ಯಾವ ರೀತಿ ಸಮಾಜನ ತಿದ್ದಬಹುದು ಅಂತಕ್ಕಂತಹ ವಿಚಾರನ ಅವರು ಈಗಾಗಲೇ ಸುದೀರ್ಘವಾಗಿ ತಮ್ಮ ಮುಂದಿಟ್ಟಿದ್ದಾರೆ. ಒಬ್ಬ ಶಿಕ್ಷಕ ನಮ್ಮ ಮಕ್ಕಳನ್ನ, ನಾವು ಕೇವಲ ಆರು ವರ್ಷದಲ್ಲಿ ನಮ್ಮ ಮಕ್ಕಳನ್ನ ನಾವು ಶಾಲೆಗೆ ಕಳಿಸ್ತೀವಿ. ಆ ಆರು ವರ್ಷದಲ್ಲಿ ಕಳಿಸಿದಂತಹ ಮಕ್ಕಳನ್ನ ಅತಿ ಹೆಚ್ಚಿನ ಜಾಗರೂಕತೆಯಿಂದ ಒಬ್ಬ ಮನುಷ್ಯನನ್ನಾಗಿ ಮಾಡ್ತಕ್ಕಂತಹ ಶಕ್ತಿ ಆ ಶಿಕ್ಷಕನಿಗಿದೆ. ಅದು ಶಿಕ್ಷಕರು ಅಂತ ಹೇಳಿದ್ರೆ ಎಲ್ಲಾ ಶಿಕ್ಷಕರು ಒಂದೇ ರೀತಿ ಇರ್ತಾರೆ ಅಂತಕ್ಕಂತಹ ಭಾವನೆಯನ್ನ ನಾವು ಇಟ್ಕೊಳ್ಳೋ ಹಾಗಿಲ್ಲ. ಅದರಲ್ಲಿ ಕೆಲವೇ ಕೆಲವು ಶಿಕ್ಷಕರು ಅತ್ಯುತ್ತಮವಾದಂತಹ ಶಿಕ್ಷಣವನ್ನ, ಶಿಕ್ಷಣದ ಜೊತೆಗೆ ಆ ಮಕ್ಕಳಿಗೆ ಪ್ರೀತಿನೂ ಸಹ ಕೊಟ್ಟು ಅವರನ್ನ ಉತ್ತಮ ಪ್ರಜೆಗಳನ್ನಾಗಿ ಮಾಡ್ತಕ್ಕಂತಹ ಒಂದು ಶಕ್ತಿ ಆ ಶಿಕ್ಷಕರಲ್ಲಿ ಇರುತ್ತದೆ. ಇವತ್ತು ನಮಗೆ ನಾವು ಯಾರು ಏನ್ ಬೇಕಾದ್ರೂ ಆಗ್ಬೋದು. ಇವತ್ತು ನಮ್ಮ ಅಧ್ಯಕ್ಷರು ಹೇಳಿದಾಗೆ ಈ ಪುಟಾಣಿ ಮಕ್ಕಳು ಏನೇನು ಬೇಕಾದ್ರೂ ಆಗ್ಬೋದು. ಇಲ್ಲಿರ್ತಕ್ಕಂತಹ ಮಕ್ಕಳು ಪ್ರಧಾನಮಂತ್ರಿಗಳಾಗಬಹುದು. ಆ ಪ್ರಧಾನಮಂತ್ರಿ ಪಟ್ಟಕ್ಕೆ ಅವ್ರು ಹೋಗಬೇಕಾದ್ರೆ ಮುಖ್ಯವಾಗಿ ಪ್ರಾಥಮಿಕ ಶಿಕ್ಷಣದ ಶಿಕ್ಷಕರ ಆ ಒಂದು ಶಿಕ್ಷ ಶಿಕ್ಷಣನ ಅವ ಅವಲಂಬಿತವಾಗಿರ್ತಾರೆ.
ಮಕ್ಕಳಿಗೆಲ್ಲ ಅಚ್ಚುಮೆಚ್ಚು, ನಿವೃತ್ತಿ ಹೊಂದಿ ಮಾಡಿದರು ನಮಗೆಲ್ಲ ಪೆಚ್ಚು. ಮನಸ್ಸಿಲ್ಲದ ಮನಸ್ಸಿನಲ್ಲಿ ಬೀಳ್ಕೊಡಿಕ ಬೀಳ್ಕೊಡಬೇಕಾಗಿ ಬೀಳ್ಕೊಡಬೇಕಾಗಿದೆ ಇಂದು. ಅವರ ಮುಂದಿನ ಜೀವನ ಸುಖವಾಗಿರಲಿ ಎಂದೆಂದು. ಧನ್ಯವಾದ.
Photo photo.
Time ಇದೆ ಮೇಡಮ್.
ಬೋರ್ಡ್.
ಇರ್ಲಿ.
ಪವಿತ್ರವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಎಲ್ಲಾ ಯಾವುದೇ ಒಂದು ವೃತ್ತಿಯಲ್ಲಿ ಹೋಗ್ತಕ್ಕಂಥವ್ರಿಗೆ ಭದ್ರ ಬುನಾದಿ ಹಾಕೊಡ್ತಕ್ಕಂಥವನೇ ಶಿಕ್ಷಕ. ಅಂತಹ ವೃತ್ತಿ ನನಗೆ ಸಿಕ್ಕಿದ್ದು ಬಹಳ ಹೆಮ್ಮೆಯ ಸಂಗತಿ ಮತ್ತು ಬಹಳ ಸಂತೋಷದ ವಿಷಯ. ಆದ್ರೆ ನನ್ನನ್ನ ಇಪ್ಪತ್ತೇಳು ವರ್ಷಗಳಿಂದ ನನಗೆ ಪ್ರೋತ್ಸಾಹ ಕೊಡದೆ ಹೋಗಿದ್ರೆ, ನನ್ನ ನಿಮ್ಮವನಾಗಿ ಕಾಣದೆ ಹೋಗಿದ್ರೆ, ನಾನು ಇಷ್ಟು ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆ ಸಲ್ಲಿಸಲಿಕ್ಕೆ ಸಾಮಾನ್ಯವಾಗಿ ಆಗ್ತಿತ್ತಿಲ್ಲೇನೋ ಅಂತ ಕಾಣಿಸುತ್ತೆ. ಹಾಗೆಯೇ ಸರ್ಕಾರಿ ಶಾಲೆ ಬಹಳ ಬೆಳಿಬೇಕಾದ್ರೆ, ನಾವು ಒಂದು ಊರಿಗೆ ಸರ್ಕಾರಿ ಶಾಲೆ ತರಬೇಕಾದ್ರೆ ತುಂಬಾ ಕಷ್ಟ, ಅದನ್ನು ಉಳಿಸ್ಕೋಬೇಕಾದ್ರೆ ತುಂಬಾ ಕಷ್ಟ. ಅದರಿಂದ ಪೋಷಕರಲ್ಲಿ ಈ ಸಂದರ್ಭದ ಹೇಳ ಹೇಳೋದಿಷ್ಟನೇ, ತಾವೆಲ್ಲರೂ ಸಹ ಸರ್ಕಾರಿ ಶಾಲೆ ಅನ್ನೋದು ಅನ್ನೋ ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮುರಿಯದೆ ತಮ್ಮೆಲ್ಲ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಸರ್ಕಾರಿ ಶಾಲೆಯನ್ನ ಅಭಿವೃದ್ಧಿಪಡಿಸಿ.
ಮೂರನೇ ತರಗತಿ ಓದ್ತಾ ಇದ್ದೆ. ನಮ್ಮ ಗುರುಗಳು ಬರೋದಕ್ಕಿಂತ ನಮ್ಮ ಗುರುಗಳು ಬಂದಿದ್ದಾರೆ, ಆದರೆ ಹಿಂದಿನ ದಿನ ನಾನು ರಜೆ, ನಾನಿಲ್ಲ ಕ್ಲಾಸಲ್ಲಿ ಇಲ್ಲ. ಮೂರನೇ ತರಗತಿ ನಮ್ಗೆ ಇದ್ದಿದ್ದು ಅದೊಂದು ಒಂದು ಬಿಲ್ಡಿಂಗ್, ಹಳೆಯ ಬಿಲ್ಡಿಂಗ್ ಇತ್ತಲ್ಲಿ. ಆ ಬಿಲ್ಡಿಂಗಲ್ಲಿ ಕುತ್ಕೊಂಡು ನಾವು ಹೊರಗಡೆ ಕಾರಿಡಾರ್ ಇತ್ತು ಒಂದು, ಆ ಕಾರಿಡಾರ್ ಆ ಕಾರಿಡಾರ್ ಕುತ್ಕೊಂಡು ಪಾಠವನ್ನು ಕಲಿತಾ ಇದ್ವಿ. ಆಗ ನಮಗೆ ನನಗೆ ನಮ್ಮ ಗುರುಗಳು ಪಾ ಮೊದಲು ಮಾಡಿರ್ತಕ್ಕಂಥ ಪಾಠ ಈಗಲೂ ಕೂಡ ನೆನಪಿದೆ. ಮೂರು ಮೀನುಗಳು ಅಂತ ಒಂದು ಪಾಠ ಇತ್ತು ನಮಗೆ. ಆ ಪಾಠವನ್ನ ಮೊದಲು ಮಾಡ್ದಂಥವ್ರು ಅವರು ಮೂರನೇ ತರಗತಿಯಲ್ಲಿ. ಆಗ ನಾನು ಇರಲಿಲ್ಲ. ಮಾರನೇ ದಿನ ಬಂದಾಗ ನನ್ನ ಸ್ನೇಹಿತ ಒಬ್ಬಿದ್ದ ಸೋಮಶೇಖರ್ ಅಂತ, ಅವನು ಕೂಡ ಕೃಷ್ಣಮೂರ್ತಿ ಮಾಸ್ಟರ್ ಹೊಸಬ್ರು ಬಂದಿದ್ದಾರೆ, ಆದರೆ ನೋಡೋದಕ್ಕೆ ತುಂಬ ರಫ್ ಅಂಡ್ ಟಫ್ ಇದ್ದಾರೆ, ತುಂಬಾ ಒದೆನೂ ಬಿಡುತ್ತೆ ನಮಗೆ ಅಂದ್ರೇನೆ ಭಯ. ಅದರಲ್ಲೂ ಆ ಈ ಯಾರು ಪುರುಷ ಶಿಕ್ಷಕರಂದ್ರೆ ಇನ್ನೂ ಕೂಡ ಭಯ, ಹೇಗೋ ಏನೋ ಅಂತ. ಆದ್ರೆ ಆ ನಿಜವಾಗ್ಲೂ ಅವರು ನೋಡ್ಲಿಕ್ಕೆ ಹಲಸಿನ ಹಣ್ಣನ್ನು ಹಲಸಿನ ಹಣ್ಣಿನಂತ ಗುಣದವರು ನಮ್ಮ ಕೃಷ್ಣಮೂರ್ತಿ ಮಾಸ್ಟರ್. ಯಾಕಂದ್ರೆ ನೋಡ್ಲಿಕ್ಕೆ ಹೊರಗಡೆ ತುಂಬಾ ರಫು, ಆದ್ರೆ ಅವರ ಮನಸ್ಸು ಹಲಸಿನ ಹಣ್ಣಿನಷ್ಟೇ ಸಿಹಿಯಾಗಿರ್ತಕ್ಕಂಥದ್ದು. ಹಲಸಿನ ಹಣ್ಣಿನ ಘಮ ಹಲಸಿನ ಹಣ್ಣು ಹಣ್ಣಾಗ್ತಾ ಇದ್ದಂಗೆ ಗೊತ್ತಾಗ್ತಾ ಇಲ್ಲ ಎಲ್ರಿಗೂ. ಅವ್ರು ಪಾಠ ಮಾಡ್ತಾ ಇದ್ದಾರೆ ಅಂದ್ರೆ ನನಗೆ ಬೋರ್ ಆಗ್ತಾ ಇರ್ಲಿಲ್ಲ, ಇನ್ನೂ ಕೇಳ್ಬೇಕು ಇನ್ನೂ ಕೇಳ್ಬೇಕು, ಮಾಸ್ಟರ್ ಪಾಠವನ್ನ ಇನ್ನೂ ಕೇಳ್ಬೇಕು ಅಂತ ತುಂಬಾ ಆಸಕ್ತಿಯಿಂದ ಕುತ್ಕೊಂಡು ಕೇಳ್ತಾ ಇದ್ದೆ. ವೃತ್ತಿಯನ್ನ ಮಾಡ್ತಾ ಇದ್ದೇನೆ. ಇವತ್ತು ಕೂಡ ನನ್ನ ವಿದ್ಯಾರ್ಥಿಗಳಿಗೆ ನಾನು ಯಾವಾಗಲೂ ಉದಾಹರಣೆಯನ್ನು ಕೊಡ್ತಾ ಇರ್ತೇನೆ ಕೃಷ್ಣಮೂರ್ತಿ ಸರ್ ಅವರು. ಯಾಕಂದ್ರೆ ಅವರು ನಮಗೆ ಕೊಡ್ತಾ ಇದ್ದಂತಹ ಶಿಕ್ಷೆ ಇದೆಯಲ್ಲ, ಅದು ಬರೀ ಶಿಕ್ಷೆ ಅಲ್ಲ, ಸಂಸ್ಕಾರವನ್ನ ನಮಗೆ ಕಲಿಸ್ಕೊಡ್ತಾ ಇದ್ರು. ಸಂಸ್ಕಾರವನ್ನ ಕಲಿಸ್ಕೊಡ್ತಾ ಶಿಕ್ಷಣವನ್ನು ಕೊಡ್ತಕ್ಕಂತಹ ಕೆಲಸವನ್ನು ಅವ್ರು ಮಾಡ್ತಾ ಇದ್ರು. ಹಾಗಾಗಿ ಇದೆ ನಮ್ಮನ್ನ ಕಿವಿ ಹಿಡಿದು ಬಗ್ಸಿ ಯಾವ ಯಾರೆಲ್ಲ ನಮ್ಮ ಕೃಷ್ಣಮೂರ್ತಿ ಸರ್ ಆ ವಿದ್ಯಾರ್ಥಿಗಳಿದ್ರು ಅವರಿಗೆಲ್ಲರಿಗೂ ಇದು ಅಪ್ಲೈ ಆಗುತ್ತೆ. ಕಿವಿ ಹಿಡಿದು ಬಗ್ಸಿ ನಮಗೆ ಹೊಡಿತಾ ಇದ್ರು. ಯಾಕೆ ಹೊಡಿತಾ ಇದ್ರು? ನಾವು ಸರಿಯಾದಂತಹ ವ್ಯಾಸಂಗದಲ್ಲಿ ಹಿಂದೆ ಬಿದ್ದಾಗ ಹೊಡಿತಾ ಇದ್ರು. ಆ ಒದೆಗೆ ನಾವೇನ್ ಮಾಡ್ತಾ ಇದ್ವಿ, ಕಲಿತಾ ಇದ್ವಿ. ಇವತ್ತು ನಿಜವಾಗ್ಲೂ ನಾನು ಆ ಒದೆಯನ್ನ ನಾನು ಇವತ್ತು ತಪ್ಪು ಅಂತ ನಾನು ಯಾವುದೂ ಕೂಡ ಬಯಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಅವತ್ತು ಅವ್ರು ಕೊಟ್ಟಂತಹ ಶಿಕ್ಷೆ ಇವತ್ತು ನಾನು ನಿಮ್ಮ ಮುಂದೆ ನಿಂತು ನಾಲ್ಕು ಮಾತುಗಳನ್ನು ಆಡ್ತಕ್ಕಂತಹ ಶಕ್ತಿಯನ್ನು ತಂದುಕೊಟ್ಟಿದೆ. ಹಾಗಾಗಿ ನಾವು ಯಾವತ್ತಿಗೂ ಕೂಡ ಅವರಿಗೆ ಚಿರಋಣಿಯಾಗಿರ್ತಾರೆ. ಅಷ್ಟೇ ಅಲ್ಲ, ಇವತ್ತು ನಾವು ಈ ನೋಡಿ ಮಕ್ಕಳು ಕೂತಿದ್ದಾರೆ, ನಾವೆಲ್ಲ ಇಲ್ಲಿ ನಿಂತು ಮಾತಾಡ್ತಾ ಇದ್ದೀವಿ, ನಾವು ನಿಂತ್ಕೊಂಡಿದ್ದೀವಿ, ಕೂತ್ಕೊಂಡಿದ್ದೀವಿ. ಇದು ನಮಗೆ ಬಿಲ್ಡಿಂಗ್ ಇರಲಿಲ್ಲ. ಈ ಬಿಲ್ಡಿಂಗ್ ಸರ್ ಇವತ್ತು ನೀವು ಸುಮಾರು ಇಪ್ಪತ್ತೇಳು ವರ್ಷ ಸರ್, ಮೂವತ್ತೇಳು ವರ್ಷ, ಇಪ್ಪತ್ತೇಳು ವರ್ಷ ಸತತವಾಗಿ ಶಿಕ್ಷಕ ವೃತ್ತಿಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದೀರಾ.
ಇಪ್ಪತ್ತೇಳು ವರ್ಷ.
ಆದ್ರೆ ನಿಮ್ಮದು ನಿಮ್ ನಿಜವಾಗ್ಲೂ ಕೂಡ ಸಾರ್ಥಕತೆಯ ಬದುಕು. ಯಾವಾಗ ಸಾರ್ಥಕತೆ ಸಿಗುತ್ತೆ? ಯಾವಾಗ ಒಂದು ಆ ಹಣ್ಣು ತಣ ತಣಿದ ದಣಿ ತಣಿದವರ ಬಾಯಿಯನ್ನು ತಣಿಸಿದಾಗ ಅದು ಸಾರ್ಥಕತೆ ಸಿಗುತ್ತೆ. ಹಾಗೆ ಒಬ್ಬ ವ್ಯಕ್ತಿ ಸಮಾಜಕ್ಕೆ ಅವರಿಂದ ಏನಾದರೂ ಕೊಡುಗೆ ಸಿಕ್ಕಾಗ ಮಾತ್ರ ಆ ವ್ಯಕ್ತಿ ಸಾರ್ಥಕತೆಯನ್ನು ಪಡ್ಕೊತಾರೆ. ಹಾಗೆ ನಮ್ಮ ಶಿಕ್ಷಕರದು ಸಹ, ನಮ್ಮ ಗುರುಗಳಾಗಿರ್ತಕ್ಕಂತಹ ಕೃಷ್ಣಮೂರ್ತಿ ಅವರು ಸಹ ಇವತ್ತಿಗೆ ಅವರ ಜನ್ಮ ಸಾರ್ಥಕತೆ. ಯಾಕಂದ್ರೆ ನನ್ನಂತಹ ಅನೇಕ ವಿದ್ಯಾರ್ಥಿಗಳನ್ನ ಈ ಸಮಾಜಕ್ಕೆ ಕೊಟ್ಟಿದ್ದರು, ನನ್ನಂತ ಅನೇಕರನ್ನ ಈ ಸಮಾಜಕ್ಕೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಒಬ್ಬ ಡಾಕ್ಟರ್ ಮೈ ಮರೆತ್ರೆ ಒಬ್ಬ ಪೇಷಂಟ್ ಸತ್ತೋಗ್ತಾನೆ ಅಷ್ಟೇ. ಆದ್ರೆ ಒಬ್ಬ ಶಿಕ್ಷಕ ಮೈ ಮರೆತ್ರೆ ಇಡೀ ಸಮಾಜನೇ ಸರ್ವನಾಶ. ಯಾಕಂದ್ರೆ ಇಡೀ ಸಮಾಜದ ಕೈಗನ್ನಡಿ ಅಂತಹ ಗುರುಗಳಾಗಿರ್ತಾರೆ. ಇಂತಹ ಗುರುಗಳ ಬಗ್ಗೆ ನಾನು ಇವತ್ತು ತುಂಬಾ ಆಡಿ ಹೊಗಳಲಿಕ್ಕೆ ತುಂಬಾ ನನಗೆ ಹೆಮ್ಮೆ ಇದೆ.
ಆದ್ರೆ ನೋಡಿ, ನಮಗೆ ವಚನಕಾರರು ಒಂದು ಮಾತು ಹೇಳ್ತಾರೆ, ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ವಹ ಮಹಾಪ್ರಸಾದವೆಂದನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ದ್ವಾಪರಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಜಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಮಹಾಪ್ರಸಾದ. ಅಂದ್ರೆ ಶಿಕ್ಷಣದ ವ್ಯವಸ್ಥೆ ಹಂತ ಹಂತವಾಗಿ ಹಂತ ಹಂತವಾಗಿ ಹೇಗೆ ತನ್ನ ಸೀಮಿತತೆಯನ್ನ ಸೀಮಿತತೆಗೆ ಬರ್ತಾ ಇದೆ, ತನ್ನ ವ್ಯಾಪಕತೆಯನ್ನ ಕಳೆದುಕೊಂಡು ಸೀಮಿತತೆಗೆ ಬರ್ತಾ ಇದೆ ಅನ್ನೋದಕ್ಕೆ ಈ ಅಲ್ಲಮ ಪ್ರಭುವಿನ ವಚನನೇ ತುಂಬಾ ಅತ್ಯಂತ. ಆದ್ರೆ ನಮ್ಮ ಇಂತಹ ಗುರುಗಳು ನನಗೆ ಹೇಗೆ ಸಿಕ್ಕಿದರೋ ಹಾಗೆ ಬೇರೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸಿಕ್ಕಿದ್ರು ಕೂಡ ಸಮಾಜ ಎಷ್ಟೋ ಸ್ಥಿತಿ ಸುಸ್ಥಿತಿಯಲ್ಲಿ ನಡ್ಕೊಂಡು ಹೋಗುತ್ತೆ. ಪಾಠದಿಂದ ನಾವು ವಂಚಿತರಾಗಬೇಕು ಅಂತ ನಮ್ಗೆ ಯಾವತ್ತೂ ಕೂಡ ಅನಿಸ್ತಾ ಇಲ್ಲ. ಅವ್ರು ಪಾಠ ಮಾಡ್ತಾ ಇದ್ರೆ, ಅವ್ರು ಮಾತಾಡ್ತಾ ಇದ್ರೆ ಇನ್ನೂ ಕೇಳಬೇಕು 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 ಅಂತ ಅನಿಸ್ತಾ ಇತ್ತು. ಅವರ ಒಂದು ನಡವಳಿಕೆಗೆ ಅವರ ಒಂದು ನಡವಳಿಕೆಯನ್ನು ನಾವು ಅನುಸರಿಸ್ಕೊಂಡು ಬಂದಿದ್ದೀವಿ. ಅದರ ರೂಪನೇ ನಿಮ್ಮ ಮುಂದೆ ಇರೋದು ಅಂತ ನಾನು ನನ್ನ ವಿದ್ಯಾರ್ಥಿಗಳಿಗೆ ಉದಾಹರಣೆಯನ್ನಾಗಿ ಕೊಡ್ತಾ ಇದ್ದೆ. ಇವತ್ತು ಕೂಡ ನನ್ನ ವಿದ್ಯಾರ್ಥಿಗಳು ನನ್ನನ್ನು ಕೂಡ, ಇದು ನಾನು ನನ್ನ ಆತ್ಮ ಪ್ರಶಂಸೆಯನ್ನ ಮಾಡ್ಕೊಳ್ತಾ ಇಲ್ಲ, ನನ್ನ ವಿದ್ಯಾರ್ಥಿಗಳು ನನ್ನನ್ನು ಕೂಡ ಅಷ್ಟೇ ಇಷ್ಟಪಡ್ತಾರೆ. ಅದಕ್ಕೆಲ್ಲ ಮೂಲ ಕಾರಣ ಏನಪ್ಪಾ ಅಂದ್ರೆ, ಇಂತಹ ಒಬ್ಬ ಆ, ಚೇತನನಲ್ಲಿ, ಅಚೇತನವಾಗಿದ್ದ ಚೇತನನಲ್ಲಿ ಒಂದು ಚೈತನ್ಯವನ್ನು ತುಂಬಿದಂತಹ ಮಹಾನ್ ವ್ಯಕ್ತಿಯವರು. ಅಂಥವ್ರ ಬಗ್ಗೆ ಎಷ್ಟೇ ಮಾತಾಡಿದ್ರು ಪದಗಳಿಲ್ಲ, ಪದಗಳಿಲ್ಲ, ಪದಗಳಿಂದ ಅವರನ್ನು ವರ್ಣಿಸೋದಕ್ಕೆ ಅಸಾಧ್ಯ, ಸಾಧ್ಯನೇ ಇಲ್ಲ. ಆ ಗುರುಗಳ ಆ, ಮಹಿಮೆಯನ್ನ ಹೇಳಲಿಕ್ಕೆ ಇದೆಯಲ್ಲ, ಅದಕ್ಕೆ ದಿನ ಅಲ್ಲ ವರ್ಷಗಟ್ಟಲೆ ಸಾಲು. ಒಂದೊಂದು ದಿನ ನಮಗೆ ಅವರು ಕೊಟ್ಟಿರ್ತಕ್ಕಂಥ ಒಂದೊಂದು ಪಾಠಗಳು ಕೂಡ, ಒಂದು ಅಕ್ಷರ ಕಲಿಸಿದ ತಮ್ಮ ಗುರು ಅಂತ ಒಂದು ಮಾತು. ಯಾವುದೇ ಒಂದು ಕೆಲಸ ಮಾಡ್ಲಿಕ್ಕೂ ಒಬ್ಬ ಗುರು ಬೇಕು, ಒಂದು ಮರ ಹತ್ಲಿಕ್ಕೂ ಗುರು ಬೇಕು, ಒಂದು ಮರ ಹತ್ತದ ಹೇಳ್ಕೊಡ್ಲಿಕ್ಕೆ ಗುರು ಅಂತ ಅರ್ಥ. ಗುರುತಹ ಮನೋಭಾವ ಇರುತ್ತೋ, ಯಾರು ತನ್ನಲ್ಲಿರ್ತಕ್ಕಂತಹ ಪಾಂಡಿತ್ಯವನ್ನ ಇನ್ನೊಬ್ಬರಿಗೆ
ಅಂತ ಸತ್ತೋಗ್ಬಿಟ್ರು ಅವರು. ಅವರು ಏನಪ್ಪ ಇವು ಈ ತರ ಐತಲ್ಲ, ನಾವು ಬಯಲುಸೀಮೆಯಿಂದ ಬಂದಿರೋರು ಹೇಗೆ ಎತ್ತ ಅಂತ. ಆ, ನಾನು ಬಂದು ನಾಲ್ಕೂವರೆ ಸಮಯದಲ್ಲಿ ಬಂದೆ. ಆವತ್ತು ನಾಗೇಶ್ ಸರ್ ಅಂತ ಇದ್ರು. ಅವತ್ತು ಶಾಲೆ ಹುಡುಕಾಡ್ತೀನಿ, ಶಾಲೆ ಎಲ್ಲೂ ಇಲ್ಲ. ಯಾಕೆ ಶಾಲೆ ಇಲ್ಲ ಅಂದ್ರೆ ಇದ್ದಿದ್ದು ಒಂದೇ ಒಂದು ಆ ರೈಟರ್ದೊಂದು ಮನೆ. ಆ ರೈತರ ಮನೆ ಇಲ್ಲೆಲ್ಲ ಮಕ್ಕಳೆಲ್ಲ ಆಟ ಆಡ್ತಿದ್ರು. ಯಾವುದು ಬಿಲ್ಡೇನಿರ್ಲಿಲ್ಲ, ಬೇಲಿ ಎಲ್ಲ ಬೆಳ್ಕೊಂಡಿತ್ತು. ಏನಪ್ಪಾ ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಹೇಳ್ತಾರೆ, ಇದು ಹೇಗೆ ಹ್ಮ್ ಇಷ್ಟು ಸಣ್ಣದಿದೆ ಹೇಗೆ ಅಂತ ಮಕ್ಕಳು ನೋಡಿದ್ರೆ ಜೇನು ನೊಣ ಮುತ್ತಿದ ಹಾಗೆ ಮಕ್ಕಳು ಸಾಕಷ್ಟು ಸಂಖ್ಯೆಯಲ್ಲಿದೆ. ಆ ಕಡೆ ಗರ್ಜೆಯಿಂದ, ಲಿಂಗಾಪುರದಿಂದ, ಗುಡ್ಬೆಟ್ಟದಿಂದ ಸಾಕಷ್ಟು ವಿದ್ಯಾರ್ಥಿಗಳು ಬರ್ತಿದ್ದಾರೆ ಲವಲವಿಕೆಯಿಂದ ಇದ್ದಾರೆ. ಆಮೇಲೆ ನಮಗೆ ಸಂತೋಷ ಅನ್ನಿಸ್ತು, ಬಿಡು ವಿದ್ಯಾರ್ಥಿಗಳು ಬಹಳ ಜನ ಇದ್ದಾರೆ ಅಂತ ಬಹಳ ಖುಷಿ ಆಯ್ತು. ಅಂದಿನಿಂದ ನಾನು ವೃತ್ತಿ ಜೀವನವನ್ನ ಪ್ರಾರಂಭಿಸಿದೆ. ಆಗ ನನಗೆ ಈ ಊರಿನಿಂದ ನಿಜಕ್ಕೂ ನನ್ನ ಇದು ತವರು ಮನೆ ಇದ್ದ ಹಾಗೆ. ಯಾಕಂದ್ರೆ ನನ್ನ ಇಲ್ಲಿರುವ ತನಕ ನನಗೆ ನನ್ನ ವೃತ್ತಿ ಜೀವನದಲ್ಲಿ ಎಂದೂ ಸಹ ಬೇರೆ ಊರಿಗೆ ಬಂದಿದ್ದೀನಿ ಅಂತ ನನ್ನ ಭಾವನೆ ಬರಲಿಲ್ಲ. ಹಾಗೆ ನೀವ್ಯಾರು ನನ್ನ ಇವರು ಬೇರೆಯವರು ಅಂತ ಕಾಣ್ತಿರ್ಲಿಲ್ಲ. ಸರ್ ಏನಾದರೂ ಆಗ ನೋಡಿ ಇನ್ನೂರ ನಲವತ್ತೆಂಟು ಮಕ್ಕಳು, ಒಂದರಿಂದ ಏಳನೇ ತರಗತಿ ಇನ್ನೂರ ನಲವತ್ತೆಂಟು ಮಕ್ಕಳು, ಇಬ್ಬರೇ ಶಿಕ್ಷಕರು, ಶಾಲೆ ಇಲ್ಲ ಸರ್, ಸ್ವಂತ ಕಟ್ಟಡ ಇಲ್ಲ. ಆಗ ಏನ್ ಮಾಡೋದು ಅಂತ ಯೋಚಿಸ್ಕೊಂಡಾಗ ಆಗ ನಮ್ಮ ಬೆಟರ್ಮೆಂಟ್ ಕಂಪ್ನಿನಲ್ಲಿ ಸಿರಾ ಸಾವ್ಕರು, ಸಿದ್ದಪ್ಪಣ್ಣರು ಮತ್ತೆ ವಿಜಯಣ್ಣರು, ಆ ರಾಘು ಶೆಟ್ರು ಇವ್ರನ್ನೆಲ್ಲ ಕೇಳ್ಕೊಂಡು, ಇಲ್ಲ ಏನಾದ್ರೂ ಒಂದು ಮಾಡನ್ರಿ, ಈ ಈ ಊರಿಗೆ ಒಂದು ಶಾಲೆ ಆಗ್ಬೇಕು, ಜಾಗ ಆಗ್ಬೇಕು ಅಂತ ಕೇಳ್ಕೊಂಡಾಗ ತಾವೆಲ್ಲರೂ ಸಹ ಎಂತ ಒಂದು ಪ್ರೋತ್ಸಾಹ ಕೊಟ್ರಿ ಅಂದ್ರೆ ನಿಜಕ್ಕೂ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ಎಲ್ಲಾ ಕಡೆ ಹೋದಾಗ ಹೇಳ್ಕೊಂತೀನಿ. ಯಾಕಂದ್ರೆ ಏನೂ ಇಲ್ಲ, ಆ ಸುಮ್ಮನೆ ಸೌಕರ್ಯಕ್ಕೆ ವಿಜಯಣ್ಣ ಸಿದ್ದಪ್ಪ ಬಲ್ಲಾಳರಿಗೆ ಮನವೊಲಿಸಿ ಅವರಿಗೆ ಸಮಾರಂಭ, ಕೃಷ್ಣ ಪ್ರಸಾದ್ ಅವಾಗ ಅಧ್ಯಕ್ಷರಿದ್ರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಅವರನ್ನು ಎಲ್ಲರೂ ಬಂದ್ರು, ಎಲ್ಲರೂ ಬಂದ್ರು. ತುಂಬಾ ಅದ್ಭುತ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮ ಆಯ್ತು. ಆ ಅದ್ಭುತವಾದ ಕಾರ್ಯಕ್ರಮಕ್ಕೆ ನೀವೇ ಸಾಕ್ಷಿ. ನಾನಾದ್ರೂ ಆ ಸೌಕರ್ಯ ಹೇಳ್ತಿದ್ರು, ಏನ್ ಮಾಸ್ಟರ್ ಹಾಗೆ ಈಗ ಅಂತೇಳಿ. ಅದು ನನ್ನದಲ್ಲ, ನೀವು ಕೊಟ್ಟಂತಹ ಒಂದು ಪ್ರೋತ್ಸಾಹ. ನಾನು ಕೆಲವು ಇದಾಗಿದೆ ಅಷ್ಟೇ ಅಂತ ಒಂದು ಇದನ್ನ ಆಯ್ತು. ಈ ಒಂದು ನೋಡಿ, ನಾನು ಬಂದಾಗ ನಾನು ಚಿಕ್ಕದೊಂದು ಉದಾಹರಣೆ ಕೊಡ್ತೀನಿ. ನನ್ನ ಶಿಷ್ಯಂದ್ರು ಈಗ ಒಬ್ಬರು ಜಗದ್ಗುರುಗಳಿದ್ದಾರೆ, ಕಾಗಿನೆಲೆ ನಿರಂಜನಾನಂದ ಸ್ವಾಮಿಗಳು ಅಂತ. ಅವರು ಸಿದ್ದರಾಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಅವರು ಗುರುಗಳು, ಅಂದ್ರೆ ಅವರ ಜನಾಂಗಕ್ಕೆ ಗುರುಗಳು. ನಾನು ಆಕಸ್ಮಿಕವಾಗಿ ನಾನು ಹಾವೇರಿಗೆ ಅಲ್ಲಿ ಹೋದ್ರೆ ಅವ್ರು ನಮ್ಮೂರ್ನವರೇ, ನಾನು ನನ್ನ ಏಳು ವರ್ಷ ನಾನು ಸರಿಯಾಗಿ ಹೊಡಿತಿದ್ದೆ. ಹಂಗಾಗಿ ಇವತ್ತು ಜಗದ್ಗುರುಗಳು. ನಾನು ಏನಕ್ಕೆ ಹೋಗಿದ್ದೆ, ನನ್ನ ಏನೋ ನನ್ನ ಗುರುಗಳು, ನಾನು ಇವರಿಂದ ಮಟ್ಟಕ್ಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ನನಗೆ ಅಲ್ಲಿ ಸನ್ಮಾನ ಮಾಡಿ ಎಲ್ಲ ಮಾಡಿದ್ರು. ಮತ್ತೆ ನನ್ನ ಮಗನಿಗೆ ಅಲ್ಲಿ ಆ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಸೀಟ್.